Hi friends, welcome to my channel. Friends, ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ. Mallige ಗಿಡದ ಎಲೆಗಳು ಹಳದಿ ಆದರೆ ಮತ್ತು ಗೆಲ್ಲುಗಳು ಸಾಯುವುದಕ್ಕೆ ಒಂದು ಸ್ಪ್ರೇ ಇದೆ, ಒಂದು ವರ್ಷದಲ್ಲಿ ಒಂದು ಸಲ ಹಾಕಿದರೆ ಆ ಸ್ಪ್ರೇಯಿಂದ ಉತ್ತಮ ರಿಸಲ್ಟ್ ಇದೆ ಅಂತ ಹೇಳಿ. ನೋಡಿ, ಅದು ಇದೇ spray blue calf fifty copper oxychloride ಅಂತ ತುಂಬಾ ಒಳ್ಳೆಯದಾದಂಥ ಸ್ಪ್ರೇ ಇದು. ಒಮ್ಮೆ ಯೂಸ್ ಮಾಡಿದರೆ ಇದರ ರಿಸಲ್ಟ್ ನಿಮಗೆ ಖಂಡಿತವಾಗಿ ಸಿಕ್ಕೇ ಸಿಗ್ತದೆ. ಯಾರ್ದೆಲ್ಲ ಗಿಡದ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿದೆ ಮತ್ತು ಗೆಲ್ಲುಗಳು ಸಾಯ್ತಾ ಇದೆ ನೋಡಿ, ಅಂಥವರು ಈ ಸ್ಪ್ರೇಯನ್ನು ಉಪಯೋಗಿಸ್ಬೋದು. ಇದು ಹಂಡ್ರೆಡ್ ಗ್ರಾಮ್, ಇದು ಇಲ್ಲಿ ತೋರಿಸ್ತೇನೆ ನೋಡಿ, ನೆಟ್ ಕಂಟೆಂಟ್ ಹಂಡ್ರೆಡ್ ಗ್ರಾಮ್ ಅಂತ ಇದೆ, ಹಂಡ್ರೆಡ್ ಗ್ರಾಮ್ ಅಂತ ಇದೆ. ಇಷ್ಟೇ ಸಾಕು, ಇಷ್ಟೇ ಸಣ್ಣ ಸ್ಪ್ರೇ ಸಾಕು. ಇದು ಆನ್ಲೈನಲ್ಲಿ ಕೂಡ ಸಿಗ್ತದೆ, ಆದರೆ ಆನ್ಲೈನಲ್ಲಿ ತುಂಬ ರೇಟ್ ಕಾಸ್ಟ್ಲಿ ಇದೆ. ನಾನು ಆನ್ಲೈನ್ದು ಸಜೆಸ್ಟ್ ಮಾಡೋದಿಲ್ಲ. ಹಂಡ್ರೆಡ್ ಗ್ರಾಮಿದ್ದು ಸ್ಪ್ರೇ ನಿಮಗೆ ಯಾವುದೇ ಕೆಮಿಕಲ್ಸ್ ಅಂಗಡಿಯಲ್ಲಿ ಕೂಡ ಸಿಗ್ತದೆ ವೀಕ್ಷಕರೇ. ನಾನು ಇದನ್ನು ಚೇತನ ಆಗ್ರೋ ಕೆಮಿಕಲ್ಸ್ ಅಲ್ಲಿಂದ ತೆಗೆದುಕೊಂಡಿರುವಂಥದ್ದು. ಮಂಗಳೂರಲ್ಲಿ ಡಿ ಸಿ ಆಫೀಸ್ನ ಪಕ್ಕದಲ್ಲಿ ಒಂದು ಶಾಪ್ ಇದೆ, ಅಲ್ಲಿ ಅಲ್ಲಿ ಈ ಸ್ಪ್ರೇ ಸಿಗ್ತದೆ ನಿಮಗೆ. ಹಂಡ್ರೆಡ್ ಗ್ರಾಮೇ ಸಾಕು, ಇದು ತುಂಬ ಸಮಯ ಬರ್ತದೆ. ಹಾಗಾಗಿ ನಾನು ಹಂಡ್ರೆಡ್ ಗ್ರಾಮ್ ಇದು ಸ್ಪ್ರೇಯನ್ನೇ ನಿಮಗೆ ಸಜೆಸ್ಟ್ ಮಾಡ್ತೀನಿ. ಆದರೆ ಇದನ್ನು ಯಾವ ರೀತಿ ಉಪಯೋಗಿಸ್ಬೇಕಂತೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೇನೆ. ಯಾಕೆಂದರೆ ಇವತ್ತು ಉಪಯೋಗಿಸ್ಬೋದು, ಬಿಸಿಲು ಇದೆ, ಹಾಗಾಗಿ ಇದನ್ನು ನಾನು ಇನ್ನು ಉಪಯೋಗಿಸೋದಾದರೆ ಮೂರು ಗಂಟೆ ಆಗಬೇಕು ಸಂಜೆ, ಆನಂತರವೇ ಇದನ್ನು ಹಾಕುವಂಥದ್ದು. ಎಷ್ಟು ಲೀಟರ್ಗೆ ಎಷ್ಟು ಪ್ರಮಾಣದಲ್ಲಿ ಹಾಕಬೇಕಂತ ಹೇಳಿ ಇವತ್ತಿನ ವಿಡಿಯೋ ಮಾಡ್ತೇನೆ ನಾನು ಹಾಕುವಾಗ. ಎಷ್ಟು ಲೀಟರ್ ಪ್ರಮಾಣದಲ್ಲಿ ಹಾಕಬೇಕಂತ ಹೇಳಿ ಇವತ್ತು ನಾನು ವಿಡಿಯೋ ಶೂಟ್ ಮಾಡ್ತೇನೆ. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡುವಾಗ ಆ ವಿಡಿಯೋವನ್ನು ನಾನು ನಿಮಗೆ ಹಾಕ್ತೇನೆ. ಹಾಗಾಗಿ ಸ್ಪ್ರೇಯದ್ದು ಮಾಹಿತಿ ಕೊಟ್ಟದ್ದು ಮಾತ್ರ ನಾನು ಇದನ್ನು ಎಷ್ಟು ಲೀಟರ್ ಪ್ರಮಾಣದಲ್ಲಿ ಹಾಕಬೇಕಂತ ಹೇಳಿ ಇವತ್ತು ಸಾಯಂಕಾಲ ಮಳೆ ಬಿಟ್ಟರೆ ನಾನು ಈ ಸ್ಪ್ರೇಯನ್ನು ಹಾಕಿ ತೋರಿಸ್ತೇನೆ ನಿಮಗೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲನ್ನು ಲೈಕ್ ಮಾಡಿ, ತುಂಬ ಜನಕ್ಕೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching.